ಯೂಟ್ಯೂಬರ್ಸ್ಗೆ ಅಲ್ಲಿ ಸ್ಪಾಟಲ್ಲಿ ಐದು ಲಕ್ಷ ಕ್ಯಾಶ್ ಕೊಟ್ಟಿರ್ತಾರೆ. Mahavir Jain credit cooperative society ಮಂಗಳೂರಿಂದ ಒಬ್ಬ ಯೂಟ್ಯೂಬರ್ ಅಕೌಂಟಿಗೆ ಒಂದೂವರೆ ಲಕ್ಷ ಟ್ರಾನ್ಸ್ಫರ್ ಆಗುತ್ತೆ. ಫಸ್ಟು ಯಾವೊಬ್ಬ ಕಿರಿಕ್ ಕೀರ್ತಿ ಮಾತಾಡಿದಾನೆ ಅವನಿಗೂ ಪೇಮೆಂಟ್ ಹೋಗಿದೆ. ಯಾವ ಪವರ್ ಟಿ ವಿ ಮಾತಾಡ್ತು ಅದಕ್ಕೂ ಪೇಮೆಂಟ್ ಹೋಗಿದೆ. ಆರ್ ಕನ್ನಡ ಜಯಪ್ರಕಾಶ್ ಶೆಟ್ಟಿ ಅವನಿಗೂ ಹೋಗಿದೆ. ಅನೇಕ ಯೂಟ್ಯೂಬರ್ಸ್ ಸಹ ಹೋಗಿದೆ. ಡೆಫಿನೆಟ್ಲಿ ದುಡ್ಡು ಕೊಟ್ಟಿನೇ ಇದನ್ನ ಬಾಯಿ ಮುಚ್ಚಿಸುವಂಥ ಕೆಲಸ, ಡೈವರ್ಟ್ ಮಾಡುವಂಥ ಕೆಲಸ. ಮಹಾವೀರ್ ಜೈನ್, ಜೀತು, ದರ್ಶನ್, ಜಯಂತ್, ಸುರೇಂದ್ರ ಗಿಳಿಯಾರ್, ಇನ್ನು ಗಿಳಿಯಾರ್ ಅವರ ಟೀಮ್ ಎಲ್ಲರೂ ಇರ್ತಾರೆ. ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂತ ವಸಂತ್ ಗಿಳಿಯಾರ್ ಪ್ರತಿಯೊಬ್ಬರನ್ನು ದುಡ್ಡುಗೋಸ್ಕರ ಕೊಂಡ್ಕೊಂಡು ಎಲ್ಲರಿಗೂ ದುಡ್ಡು ಕೊಡ್ತಾ ಇದಾರಲ್ಲ. ಹಾಗಾದ್ರೆ ಆಲ್ ವಸಂತ್ ಗಿಳಿಯಾರ್ ಪೋಸ್ಟ್ ಹಾಕಿರುವಂಥದ್ದು ನೀವೆಲ್ಲರೂ ನೋಡಿರ್ತೀರ. ಅಲಿಗೇಷನ್ಸ್ ತಗೊಳ್ಳೋವಂಥ ಸಂಧ್ಯಾ ನಾನಲ್ಲ. ಅಲಿಗೇಷನ್ಸ್ ಯಾರು ಮಾಡ್ತಾರೋ ಅವ್ರನ್ನ ಪ್ರಶ್ನೆ ಮಾಡಿ ಉತ್ತರ ಕೊಡಲೇಬೇಕು. ಸೊ ನಾನು ಅವ್ರಿಗೆ ವಾಟ್ಸಪ್ ಮೆಸೇಜ್ ಹಾಕಿದ್ದೆ, ಏನು ನೀವು ಪೋಸ್ಟ್ ಹಾಕಿದ್ದೀರಾ ಆ ಪೋಸ್ಟ್ಗೆ ನನಗೆ ಉತ್ತರ ಕೊಡಲೇಬೇಕು, ಕೊಟ್ಟಿಲ್ಲ ಅಂದರೆ ನಾನಂತೂ ಬಿಡುವ ಹೆಣ್ಣಲ್ವೇ ಅಲ್ಲ. ಕೊನೆಗೆ ಅದಾದಮೇಲೆ ವಸಂತ್ ಗಿಳಿಯಾರವರು ಅದನ್ನು ಡಿಲೀಟ್ ಮಾಡಿರ್ತಾರೆ, ಡಿಲೀಟ್ ಮಾಡಿರ್ತೀನಿ ಅಂತ ಹೇಳ್ತಾರೆ. ಬಟ್ ಅಷ್ಟರಲ್ಲಿ ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕಿರ್ತೀನಿ.
ಏನೋ ಪೇಜಲ್ಲಿ ಹಾಕೊಂಡಿದ್ಯಲ್ಲ ನನ್ನ ಬಗ್ಗೆ ವಸಂತ್ ಗಿಳಿಯಾರ್, ತಾವು ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡುವಂತ ಸಮಯದಲ್ಲಿ ಭಾಸ್ಕರ್ ಅವ್ರನ್ನ ಎಲ್ಲ ಕರ್ಕೊಂಡು ಹೋಗಿದ್ರಿ? ಯಾವ ಹೋಟೆಲ್ ಅಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಯಾರ್ ಕಾರಲ್ಲಿ ಎ ಸಿ ಪಿ ಆಫೀಸ್ ಕಳ್ಸಿದ್ರಿ ವಸಂತ್ ಗಿಳಿಯಾರ್?
ವಸಂತ್ ಗಿಳಿಯಾರವರು ನೂರಕ್ಕೆ ನೂರು ಪರ್ಸೆಂಟ್ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣನ ದಿಕ್ಕು ತಪ್ಪಿಸ್ತಾ ಇರೋದೇ ವಸಂತ್ ಗಿಳಿಯಾರ್. ನೇರವಾಗಿ ಹೇಳ್ತೀನಿ, ಮಾತಾಡುವಂಥ ವ್ಯಕ್ತಿಗಳಿಗೆಲ್ಲ ದುಡ್ಡು ಆಫರ್ ಮಾಡಿಕೊಂಡು ನಾನು ಅವನಲ್ಲ ನಾನು ಅವನಲ್ಲ ಅಂತ ಹೇಳಿ ಎಲ್ಲರಿಗೂ ಏನು ಹೇಳ್ತಾರೆ, ಆಗಾಗ ಮತ್ತೊಮ್ಮೆ ಎದೊಳ್ತಾ ಇರುತ್ತೆ ಸೌಜನ್ಯ ಹೆಸರು. ಬಟ್ಟಲು ಬಟ್ಟಲು ಇಟ್ಕೊಂಡು ಭಿಕ್ಷೆ ಬೇಡುವಂಥ ಕೆಲಸ ಮಾಡ್ತಾರೆ ಲೈಕ್ಸ್ ಕಮೆಂಟ್ಸ್ಗೋಸ್ಕರ ಅಂತಾರಲ್ಲ, ಅದು ಮಾಡ್ತಾ ಇರೋದು ವಸಂತ್ ಗಿಳಿಯಾರ್. ಹೆಂಗೆ ಅಂತ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಆಗುತ್ತೆ ಸೆಪ್ಟೆಂಬರ್ ಮೂರನೇ ತಾರೀಕು ಅಂತ ಅನ್ಸುತ್ತೆ. ಸೆಪ್ಟೆಂಬರ್ ಒಂದನೇ ತಾರೀಕು ವಸಂತ್ ಗಿಳಿಯಾರ್ ಅವರ ನಾನು ನಿರಂತರ ಲೈವ್ ನೋಡ್ಕೊಂಬರ್ತೀನಿ ಸೌಜನ್ಯ ವಿಚಾರದಲ್ಲಿ. ನನಗೆ ಯಾವುದೋ ಒಂದು ಕರೆ, ತುಂಬ ಕರೆ ಬರುತ್ತೆ, ನನಗೆ ಮಹೇಶ್ ತಿಮ್ಮಾರೆಡ್ಡಿ ಕಡೆಯಿಂದ ಹಲ್ಲೆ ಹಾಕ್ತಾ ಇದೆ, ಧಮಕಿ ಬರ್ತಾ ಇದೆ, ನನಗೆ ಪ್ರಾಣದ ಬೆದರಿಕೆ ಇದೆ, ನನ್ನ ರಕ್ಷಣೆ ಮಾಡಿ ಅಂತ ಹೇಳಿ ತುಂಬ ಕಾಲ್ ಮಾಡ್ತಾ ಇದ್ದಾರೆ ನನಗೆ ಅಂತ ಹೇಳ್ತಾರೆ. ಯಾಕೆ ಆ ಭಾಸ್ಕರ್ ಅನ್ನೋರು ವಸಂತ್ ಗಿಳಿಯಾರ್ ಅವ್ರಿಗೆ ಕಾಲ್ ಮಾಡಿದ್ರು, ಯಾಕೆ ಪೊಲೀಸವ್ರಿಗೆ ಹೋಗಿ ಇನ್ಫಾರ್ಮ್ ಮಾಡಿಲ್ಲ? ಆಗ ಒಂದು ಲೈವ್ ಮಾಡಿ ನಾನು ಬಿಡ್ತೀನಿ. ಭಾಸ್ಕರ್ ಅವರು, ವಸಂತ್ ಗಿಳಿಯಾರ್ ಅವರು, ನಿಮ್ಮ ಸಂಭಾಷಣೆ ಏನಿದೆ ಅದನ್ನು ಟೆಲಿಕಾಸ್ಟ್ ಮಾಡಿ ಅಂತ ನಾನು ವಸಂತ್ ಗಿಳಿಯಾರ್ ಅವ್ರಿಗೆ ಕೇಳ್ತೀನಿ.
ಮಹೇಶ್ ತಿಮ್ಮಾರೆಡ್ಡಿ ಅಂಡ್ ಟೀಮ್ ದಲಿತರ ಮೇಲೆ, ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ತಮ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಏನೋ ಪ್ರೂಫ್ ಇಲ್ದಿರೋದನ್ನ ತಗೊಂಡು ನೀವು ಎಫ್ I R ಮಾಡಿದಿರಲ್ಲ ಬೆಳ್ತಂಗಡಿ ಪೊಲೀಸ್ ಅವರೇ, ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಆಬ್ವಿಯಸ್ಲಿ ನೀವು ಪತ್ರಕರ್ತ, ತಮ್ಮ ಹತ್ರ ರೆಕಾರ್ಡಿಂಗ್ ಇದ್ದೇ ಇರುತ್ತೆ, ರೆಕಾರ್ಡ್ ಮಾಡ್ಕೊಂಡೇ ಇರ್ತೀರಾ. ತಾವೇನ್ ಮಾತಾಡಿದೀರಾ ಅನ್ನೋಂಥ ಕಾನ್ವರ್ಸೇಷನ್ ಇದ್ರೆ ದಯವಿಟ್ಟು ನಮ್ಗೆ ಶೇರ್ ಮಾಡಿ.
ಲೈವಲ್ಲೇ ಕೇಳ್ತೀನಿ, ಅವರು ಟೆಲಿಕಾಸ್ಟ್ ಮಾಡಲ್ಲ, ವಾಟ್ಸಪ್ ಮೆಸೇಜ್ ಕೂಡ ಹಾಕ್ತೀನಿ, ಆಗೋದಿಲ್ಲ.
ಅದಾದ ನಂತರ ಒಂದನೇ ತಾರೀಕು ಬ ವಸಂತ್ ಗಿಳಿಯಾರೆ ಭಾಸ್ಕರ್ ಅವ್ರಿಗೆ ಕಾಲ್ ಮಾಡಿ ಮಾತಾಡಿರ್ತಾರೆ, ಸಂಭಾಷಣೆ ಹಾಕೋದಿಲ್ಲ. ಎರಡನೇ ತಾರೀಕು ಇವರೆಲ್ಲ ಪ್ರಿಪ್ರೇಷನ್ ಮಾಡ್ತಾರೆ. ಯಾವ ಥರ ಎರಡನೇ ತಾರೀಕು ಒಂದು ಸಭೆ ಇರುತ್ತೆ, ಸೌಜನ್ಯ ಹೋರಾಟದ ಒಂದು ಸಭೆ ಇರುತ್ತೆ, ಅದನ್ನು ನಿಲ್ಲಿಸಬೇಕು ಅಂತೇಳಿ ತುಂಬ ಪಣ ತರ್ತಾರೆ. ಮೂರನೇ ತಾರೀಕು ಬೆಂಗಳೂರಲ್ಲಿರುವಂಥ ಯೂಟ್ಯೂಬರ್ಸ್ನ ಮಂಗಳೂರ್ಸ್ಗೆ ಕರ್ಕೊಳ್ತಾರೆ. ಬೆಂಗಳೂರಲ್ಲಿರುವಂಥ ಯೂಟ್ಯೂಬರ್ಸ್ನ ಮಂಗಳೂರಿಗೆ ಕರೆಸ್ಕೊಳ್ತಾರೆ, ನಾಲ್ಕೈದು ಜನನ ಕರೆಸ್ಕೊಂಡು ಮಂಗಳೂರಲ್ಲಿ ಸಾಯಿ ಪ್ಯಾಲೇಸ್ ಹೋಟೆಲಲ್ಲಿ ಎಲ್ಲರೂ ಉಳ್ಕೊಳ್ತಾರೆ. ನಾಲ್ಕನೇ ತಾರೀಕು ಬೆಂಗಳೂರು ಬಿಡ್ತಾರೆ. ಐದನೇ ತಾರೀಕು ಬೆಳಗಿನ ಜಾವದಲ್ಲಿ ಆ ಯೂಟ್ಯೂಬರ್ಸ್ ಮಂಗಳೂರು ಸಾಯಿ ಪ್ಯಾಲೇಸ್ ಹೋಟೆಲ್ಗೆ ಬರ್ತಾರೆ. ಅದೇ ವಸಂತ್ ಗಿಳಿಯಾರ್ ಅವರ ಗನ್ ಮ್ಯಾನ್, ಇಲ್ಲಾಂದರೆ ಬಾಡಿ ಗಾರ್ಡ್ ಅಂತಾನೆ ಅಂದ್ಕೊಳ್ಳಿ, ಅವನ ಹೆಸರಲ್ಲಿ ಟೂ ರೂಮ್ಸ್ ಸಾಯಿ ಪ್ಯಾಲೇಸಲ್ಲಿ two nought one, two nought two, two rooms book ಆಗುತ್ತೆ ಫಾರ್ ತ್ರೀ ಡೇಸ್. ಆ ಮೂರು ದಿವಸದಲ್ಲಿ ಮೊದಲನೇ ದಿನ ಅವ್ರಿಗೆ ಊಟ ಉಪಚಾರ ಎಲ್ಲ ಹೇಗೆ ಗೊತ್ತು ಅನ್ನೋಂಥದ್ದನ್ನು ಅದನ್ನು ಹೇಳ್ತೀನಿ. ಅಲ್ಲಿರುವಂಥ ಡ್ರೈವರು ಅಲ್ಲಿರುವಂಥ ನಡೀತಾ ಇರುವಂಥ ಮಾಹಿತಿಗಳನ್ನ ನನಗೆ ಕೊಡೋದಕ್ಕೆ ಹೇಳ್ತಾರೆ. ಇದನ್ನು ನಾನು ಮೊದಲು ಒಂದ್ಸಲ ಹೇಳಿದ್ದೀನಿ, ದುಡ್ಡು ಹಂಚ್ತಾ ಇದ್ದಾರೆ, ಈ ಥರ ತುಂಬ ಅನ್ಯಾಯ ಮಾಡ್ತಾ ಇದ್ದಾನೆ, ಬಟ್ ಅಷ್ಟೊಂದು ರೀಚ್ ಆಗುವಂಥ ಕೆಲಸ ಆಗಿಲ್ಲ ಆ ಟೈಮಲ್ಲಿ. ಸೊ ಅವ್ರನ್ನ ಅಲ್ಲಿ ಉಳಿಸಿ ವಸಂತ್ ಗಿಳಿಯಾರ್ ಅವರ ಬಾಡಿ ಗಾರ್ಡ್ ಬಂದು ಅವ್ರಿಗೆ ಏನೇನು ಊಟ ಬೇಕೆಲ್ಲ ಕೊಟ್ಟು ನೆಕ್ಸ್ಟ್ ಡೇ ಭಾಸ್ಕರ್ ಅವರ ಹೆಂಡತಿನ ಕರೆಸ್ತಾರೆ. ಅದೇ ಹೋಟೆಲ್ಗೆ ಭಾಸ್ಕರ್ ಅವರ ಹೆಂಡತಿನ ಕರೆಸಿ, ಜೊತೆಗೆ ಇಬ್ಬರು ಹೆಣ್ಣು ಮಕ್ಳಿರ್ತಾರೆ ಅಮ್ಮನಿಗೆ ಕರೆದು ವಸಂತ್ ಗಿಳಿಯಾರ್ ಆ್ಯಂಡ್ ಟೀಮ್, ನಾನು ನಿಮ್ಗೊಂದು ಫೋಟೋ ಕೊಡ್ತೀನಿ, ವಸಂತ್ ಗಿಳಿಯಾರ್ ಆ್ಯಂಡ್ ಟೀಮ್ ಅಷ್ಟು ಜನ, ಹಾಗೆ ಮೂರು ಕಾರು, ಮೂರು ಕಾರಿನಲ್ಲಿ ಹದಿನೈದು ಜನ ಸೇರಿ ಆ ಹೆಣ್ಮಗಳಿಗೆ, ಆ ಹೆಂಗಸಿಗೆ, ಹೆಣ್ಣು ಮಗಳು ಅಲ್ಲ ಹೆಂಗಸಿಗೆ ಒಂದು ದುಡ್ಡುಗೋಸ್ಕರ ಇನ್ನೊಬ್ಬರ ಮೇಲೆ ಅಟ್ರಾಸಿಟಿ ಕೇಸು, ಸುಳ್ಳು ಕೇಸ್ ಹಾಕ್ತಿರಲ್ವ, ನಿಮಗೂ ನಾಚಿಕೆ ಆಗಲ್ಲ. ಅವ್ರು ಕೊಟ್ಟಿರುವಂಥ ಇಪ್ಪತ್ತೈದು ಸಾವಿರ ಒಂದು ದಿವಸದಲ್ಲಿ ಖರ್ಚಾಗಿರುತ್ತೆ. ಆದರೆ ನಿಮ್ಮ ಇಬ್ಬರ ಹೆಣ್ಣು ಮಕ್ಕಳ ಬಗ್ಗೆ, ಜೀವನದ ಬಗ್ಗೆ ಯೋಚನೆ ಮಾಡ್ದಿರಾ ಅವ್ರು ಕೊಟ್ಟಿದಂಥ ದುಡ್ಡಿಗೆ ಅವ್ರು ಹೇಳ್ಕೊಟ್ಟಂಗೆ ಕ್ಲೀನಾಗಿ ಪ್ರಿಪೇರ್ ಮಾಡ್ತಾರೆ ಆ ಮಹಿಳೆಗೆ. First day fifth September fifth prepare ಮಾಡ್ತಾರೆ. ಸಿಕ್ಸ್ತು ಆ ಯಮ್ಮನ್ನ ಡಿ ಸಿ ಪಿ ಆಫೀಸ್ಗೆ ಕರ್ಕೊಂಡೋಗಿ ಬಿಡ್ತಾರೆ. ಇವರು ಎಲ್ಲರೂ ಜೊತೆಲೇ ಕಾರಲ್ಲಿ ಹೋಗಿ ಡಿ ಸಿ ಪಿ ಆಫೀಸ್ ಕಳಿಸಿ ಅಲ್ಲೊಂದು ಯೂಟ್ಯೂಬರ್ಸ್ ಎಲ್ಲ ರೆಕಾರ್ಡ್ ಮಾಡಿ ಆ ಯಮ್ಮ ಕೈಯಲ್ಲಿ ಒಂದು ಕಂಪ್ಲೇಂಟ್ ಮಾಡಿಸುವಂಥ ಕೆಲಸ ಮಾಡ್ತಾರೆ. ಮಾಡಾದ್ಮೇಲೆ ನನಗೆ ಇನ್ಫಾರ್ಮೇಷನ್ ಬರುತ್ತೆ, ಇಲ್ಲಿ ಇಷ್ಟು ದುಡ್ಡು ಹೋಗ್ತಾ ಇದಂತೆ. ಯೂಟ್ಯೂಬರ್ಸ್ಗೆ ಅಲ್ಲಿ ಸ್ಪಾಟಲ್ಲಿ ಐದು ಲಕ್ಷ ಕ್ಯಾಶ್ ಕೊಟ್ಟಿರ್ತಾರೆ. ನಂತರ ನನಗೆ ಅದು ಕ್ಯಾಶ್ ಅನ್ನೋ ಮಾಹಿತಿ ನನಗೆ ಗೊತ್ತಿಲ್ಲ. ಸೊ ನನಗೆ ಯಾವುದಾದ್ರೂ ಬೇರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಏನಾದರೂ ಸಿಗುತ್ತಾ ಅಂತ ಹೇಳಿದಾಗ ಅಲ್ಲಿ ಡೀಲಿಂಗ್ ಆಗಿರುತ್ತೆ ಹತ್ತು ಲಕ್ಷಕ್ಕೆ, ಒಂದೆರಡು ವಾರ ಬಿಟ್ಟು ಕೊಡ್ತೀನಿ, ಈಗ ಕ್ಯಾಶ್ ಇಲ್ಲ ಅಂತ ಹೇಳಿ ಮಹಾವೀರ್ ಜೈನ್, ಜೀತು, ದರ್ಶನ್, ಜಯಂತ್, ಸುರೇಂದ್ರ, ಗಿಳಿಯಾರ್, ಇನ್ನು ಗಿಳಿಯಾರ್ ಅವರ ಟೀಮ್ ಎಲ್ಲರೂ ಇರ್ತಾರೆ. ಸೊ ನಂತರ ಸೆಪ್ಟೆಂಬರ್ ಹದಿನಾರನೇ ತಾರೀಕು Mahavir Jain credit cooperative society ಮಂಗಳೂರಿಂದ ಒಂದು ಬ ಯೂಟ್ಯೂಬರ್ ಅಕೌಂಟಿಗೆ ಒಂದೂವರೆ ಲಕ್ಷ ಟ್ರಾನ್ಸ್ಫರ್ ಆಗುತ್ತೆ ಫಸ್ಟು. ಸೊ ಅದು ಇಮಿಡಿಯೇಟ್ ಸ್ಕ್ರೀನ್ಶಾಟ್ ನನಗೆ ಕಳಿಸುವಂಥ ಕೆಲಸ ಮಾಡ್ತಾರೆ. ಮೇಡಮ್, ನೀವು ಸೌಜನ್ಯ ಪರ ಹೆಣ್ಣಿಗೋಸ್ಕರ ಧ್ವನಿ ಎತ್ತುತ್ತಾ ಇದ್ದೀರಾ ನ್ಯಾಯಕ್ಕೋಸ್ಕರ, ಇಲ್ಲಿ ಇವರು ನಾನು ಏನಾಯಿತು ಸೌಜನ್ಯ, ಏನಾಯಿತು ಮಗಳೇ ಅಂತ ಹೇಳಿ ಕಣ್ಣಿಗೆ ಬಟ್ಟೆ ಕಟ್ಟಿ ಎಲ್ಲಾರ್ನೂ ಲಕ್ಷ ಲಕ್ಷಕ್ಕೆ ಕೊಂಡ್ಕೊಳ್ಳುವಂಥ ಕೆಲಸ ವಸಂತ್ ಗಿಳಿಯಾರ್, ಜೀತು, ದರ್ಶನ್ ಆ್ಯಂಡ್ ಟೀಮ್ ಮಾಡ್ತಾ ಇದೆ ಅಂದಾಗ ನನಗೆ ತುಂಬ ಬೇಜಾರಾಗತ್ತೆ. ಸೊ ಆ ವಿಚಾರ ನಾನು ಇಮಿಡಿಯೇಟಾಗಿ ನಾನು ಕೇಳುವಂಥ ಕೆಲಸ ಮಾಡ್ತೀನಿ. ಬಟ್ ಅಷ್ಟರಲ್ಲಿ ನಮ್ಮ ಮೇಲೆ ಅಪಪ್ರಚಾರ ಮಾಡುವಂಥದ್ದು, ನಿಂದನೆ ಮಾಡೋದು ಸ್ಟಾರ್ಟ್ ಮಾಡಿ ಏನೋ ಒಂದು ಡೈವರ್ಟ್ ಮಾಡಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡುವಂಥ ಕೆಲಸ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಯಾವ ಥರ ಮುಚ್ಚಾಕ್ತಾರೆ ಅಂತ ಹೇಳಿ. ಜೊತೆಲಿರುವಂಥ ಹುಡುಗನೇ, ಯಾವ ಹುಡುಗ ಇಂಟರ್ವ್ಯೂ ಮಾಡ್ದ ಅಲ್ಲಿ ಜೊತೆಲಿರುವಂಥ ಹುಡುಗನೇ ಡೀಟೇಲ್ಸ್ ಕಳಿಸಿದ್ದಾರೆ. ಒಬ್ಬ ಯೂಟ್ಯೂಬರು ವಸಂತ್ ಗಿಳಿಯಾರ್ಗೆ ಇಂಟರ್ವ್ಯೂ ಮಾಡ್ತಾನೆ ಟು not two ರೂಮಲ್ಲಿ, ಇನ್ನೊಬ್ಬ ಹುಡುಗ ಈ ಭಾಸ್ಕರ್ ಅವ್ರ ಹೆಂಡ್ತಿದು ವಿಡಿಯೋ ಮಾಡ್ತಾನೆ ಟು not ಒನ್ನಲ್ಲಿ ಸಾಯಿ ಪ್ಯಾಲೇಸ್ ಮಂಗಳೂರಲ್ಲಿ. ಸೊ ಇದು ಅಕ್ಟೋ September fifth two thousand twenty three ನಡೆದಿದ್ದು. ಫಿಫ್ತ್, ಸಿಕ್ಸ್ತ್, ಸೆವೆಂತ್ ಮೂರು ದಿವಸ ವಸಂತ್ ಗಿಳಿಯಾರ್ ಅವರ ಗನ್ ಮ್ಯಾನ್ ಹೆಸರಲ್ಲಿ ರೂಮ್ ಬುಕ್ ಆಗಿರುತ್ತೆ. ಈಗಲೂ ದಾಖಲೆ ಸಿಗುತ್ತೆ, ಹೋಗಿ ನೋಡ್ಬೋದು. ಈಗಲೂ C C T V footage ಇದೆ, ಆ ಹೋಟೆಲ್ನಲ್ಲಿ ಯಾರ್ಯಾರಿದ್ರು ಅನ್ನೋದು ಪಿಕ್ಸ್ ಕೂಡ ಇದೆ, ಎಲ್ಲ ನಾನು ನಿಮಗೆ ಸಬ್ಮಿಟ್ ಮಾಡ್ತೀನಿ. ನನಗೊಂದೇ ಪ್ರಶ್ನೆ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂತ ವಸಂತ್ ಗಿಳಿಯಾರ್ ಪ್ರತಿಯೊಬ್ಬರನ್ನು ದುಡ್ಡುಗೋಸ್ಕರ ಕೊಂಡ್ಕೊಂಡು ಎಲ್ಲರಿಗೂ ದುಡ್ಡು ಕೊಡ್ತಾ ಇದಾರಲ್ಲ, ಹಾಗಾದರೆ ವಸಂತ್ ಗಿಳಿಯಾರ್ಗೆ ದುಡ್ಡು ಕೊಡ್ತಾ ಇರೋದು ಯಾರು? ದುಡ್ಡು ಎಲ್ಲಿಂದ ಬರ್ತಾ ಇದೆ? ದುಡ್ಡು ಕೊಡ್ತಾ ಇರೋದು ಯಾರು? ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂಥ ಅತ್ಯಾಚಾರ ಅನಾಚಾರಗಳನ್ನ ಮುಚ್ಚಾಕೋದಕ್ಕೆ ಇಷ್ಟು ಲಕ್ಷ ಲಕ್ಷ ಯಾಕೆ ಖರ್ಚು ಮಾಡ್ತಾ ಇದ್ದೀರಾ? ನಿಮಗೆ ಸಿಗೋ ಲಾಭ ಏನು? ಹಾಗಾದರೆ ನೀವೇ ಅಲ್ವಾ ಆ ಅತ್ಯಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದು? ಯಾವೊಬ್ಬ ಕಿರಿಕ್ ಕೀರ್ತಿ ಮಾತಾಡಿದಾನೆ ಅವನಿಗೂ ಪೇಮೆಂಟ್ ಹೋಗಿದೆ, ಯಾವ ಪವರ್ ಟಿ ವಿ ಮಾತಾಡ್ತು ಅದಕ್ಕೂ ಪೇಮೆಂಟ್ ಹೋಗಿದೆ. ಇವಾಗ ಯಾವೊಬ್ಬ ನಮ್ಮ ದಕ್ಷಿಣ ಕನ್ನಡ, ಅದು ಅನ್ನಪೂರ್ಣೇಶ್ವರಿ ಚಾಮುಂಡೇಶ್ವರಿ ದೇವಿಯ ಭಕ್ತೆ ಭಕ್ತ ಹಾರ್ ಕನ್ನಡ ಜಯಪ್ರಕಾಶ್ ಶೆಟ್ಟಿ ಅವನಿಗೂ ಹೋಗಿದೆ. ಅನೇಕ ಯೂಟ್ಯೂಬರ್ಸ್ ಸಹ ಹೋಗಿದೆ. ಡೆಫಿನೆಟ್ಲಿ ದುಡ್ಡು ಕೊಟ್ಟಿನೇ ಇದನ್ನ ಬಾಯಿ ಮುಚ್ಚಿಸುವಂಥ ಕೆಲಸ, ಡೈವರ್ಟ್ ಮಾಡುವಂಥ ಕೆಲಸ, ಸಂತೋಷ್ ರಾವೇ ಆರೋಪಿ ಅಂತ ತೋರಿಸುವಂಥ ಕೆಲಸ ದುಡ್ಡು ಕೊಟ್ಟು ಮಾಡ್ತಾ ಇರುವಂಥದ್ದು ವಸಂತ್ ಗಿಳಿಯರೇ ಮೇನ್ ಪರ್ಸನ್. ನಿಜವಾಗ್ಲೂ ಹೇಳಬೇಕಂದ್ರೆ ಇವರು ಮಹಿಳಾ ವಿರೋಧಿಗಳು ಇವರೆಲ್ಲ. ವಸಂತ್ ಗಿಳಿಯಾರ್, ಪುನೀತ್ ಕೆರೆಹಳ್ಳಿ ಹಾಗೆ ಚಕ್ರವರ್ತಿ, ಇವರ ಹಿಂದೂ ಹಿಂದುತ್ವದ ಧರ್ಮ ಅಂತ ಹೇಳ್ಕೊಂಡು ಮಾತಾಡ್ತಾರಲ್ಲ, ಎಷ್ಟು ಜನ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಟ್ಟಿದ್ದಾರೆ, ಎಷ್ಟು ಜನ ಹಿಂದೂ ಹೆಣ್ಣು ಮಕ್ಕಳನ್ನು ಉಳಿಸುವಂಥ ಕೆಲಸ ಮಾಡಿದ್ದಾರೆ. ದುಡ್ಡುಗೋಸ್ಕರ ಇವರು ಹಿಂದೂ ಧರ್ಮನ ಮುಂದೆ ಇಟ್ಕೊಂಡಿರುವಂಥ ನಕಲಿ ಹೋರಾಟಗಾರರು Puneeth Kerehalli, Vasanth Giliyar and Chakravarthy. Vasanth Giliyar is a pre planned and planner to break the truth. Truth ಹೊರಗಡೆ ಬರಬಾರ್ದು, ಇಷ್ಟೇ ವಸಂತ್ ಗಿಳಿಯಾರ್ದು. ಎಲ್ಲ ಹೆಣ್ಣು ಮಕ್ಕಳ ಥರ ನಾವೆಲ್ಲ ಬೆದರಿಸಿ ಎದುರಿಸಿ ಇಟ್ಕೊಳ್ಳುವಂಥ ಥರ ಹೆಣ್ಣು ಮಕ್ಕಳು ನಾವಲ್ಲ, ಸತ್ಯನ ಹೊರಗಡೆ ತರುವಂಥ ಕೆಲಸ ಮಾಡಲೇಬೇಕು. ಜಸ್ಟ್ ಎರಡು ಲಕ್ಷ ಜಸ್ಟ್ ಎರಡೇ ಲಕ್ಷ ಕಿರಿಕ್ ಕೀರ್ತಿ ಅಂದರೆ ತಿಳ್ಕೊಳ್ಳಿ, ಒಂದು ಹೆಣ್ಣಿನ ಹೆಣದ ಮೇಲೆ ಎರಡು ಲಕ್ಷಕ್ಕೋಸ್ಕರ ಕೈಯಲ್ಲಿ ಒಂದು ಆರ್ಡರ್ ಕಾಪಿ ಇಟ್ಕೊಂಡು ಹೈಕೋರ್ಟ್ ಏನು ಕೊಟ್ಟಿದೆ, ಸಿವಿಲ್ ಕೋರ್ಟ್ ಏನಿದೆ, ಸ್ಪೆಷಲ್ ಕೋರ್ಟ್ ಏನಿದೆ, ಏನೂ ಗೊತ್ತಿಲ್ದಿರೋಂಥ ವ್ಯಕ್ತಿ ನೀವು ಇಲ್ಲಿ ಹೋರಾಟ ಮಾಡೋ ಬದಲು, ಧರ್ಮಸ್ಥಳ ಹೆಸರೆತ್ತೋ ಬದಲು, ಧಾರ್ಮಿಕ ಕ್ಷೇತ್ರ ಹೆಸರೆತ್ತೋ ಕೋರ್ಟ್ಗೆ ಹೋಗಿ ಹೈಕೋರ್ಟ್ಗೆ ಹೋಗಿ ಅಂತ ಹೇಳಿದ್ದಂಥ ಅದೇ Kirik Keerthi. First of all you don't know what is case, case ಏನಂತ ಗೊತ್ತಿಲ್ಲ. ಅವನಿಗೊಂದು ಹೆಣ್ಣು ಮಗಳು ಇದ್ದಿದ್ರೆ, because ಅವನಿಗೆ ಫ್ಯಾಮಿಲಿ ಅನ್ನೋದಕ್ಕೆ ವ್ಯಾಲ್ಯೂ ಇಲ್ಲ, ಇನ್ನು ಯಾವ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ತಾನೆ? ಆ ಟೀಮೇ ಅವ್ರದ್ದು ಏನು ಗ್ರೂಪ್ ಇದೆ ಅವ್ರದ್ದೆಲ್ಲಾರ್ದು ಇದೆ, ಹೆಣದಲ್ಲಿ ಹಣ ಮಾಡುವಂಥ ಟೀಮ್ ಅದು. ನನ್ನ ಹತ್ರ ಜೀತು ಅವರೇ ಮಾತಾಡಿದ್ದಾರೆ ಒನ್ ಟೈಮ್, ಯಾವಾಗ ನನ್ನ ವಿಡಿಯೋ ಒಂದು ವೈರಲ್ ಆಯಿತು, ಜೈರಾಜ್ ಅಂತ ಹೇಳಿಬಿಟ್ಟು ಹೊಸಕೋಟೆದು ಒಂದು ವೈರಲ್ ಆಗುತ್ತೆ, ಎದೆ ಸೀಳಿದ್ರೆ ಅಪ್ಪನ ಗುಟ್ಟಿದ್ರೆ ಅಂತ. ಆ ಟೈಮಲ್ಲಿ ಇದೇ ಜೀತು ನನ್ನ ಹತ್ರ ಮಾತಾಡಿದ್ದಾರೆ ಸಹ. ಮಾತಾಡಿ ನಂತರ ನಾವು ಅದಕ್ಕೆ ಒಪ್ಪದೇ ಇದ್ದೋಗ ಅವರ ಒಂದು ಕಮಿಟ್ಮೆಂಟ್ಸ್ಗೆ ಆಗ ನನ್ನ ಮೇಲೆ ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಮೇಲೆ ಸುಳ್ಳು ದೂರು ಕೊಡುವಂಥ ಪ್ರಯತ್ನ ಸಹ ಮಾಡಿದ್ರು. ಅಂದರೆ ಅವ್ರು ಹೇಳ್ದಂಗೆ ಮಾತಾಡಬೇಡಿ, ಅದು ಸುಳ್ಳು, ಅದು ಮಹೇಶ್ ತಿಮ್ಮಾರೆಡ್ಡಿ ಅವರು ಧರ್ಮನ ಹೊಡೆಯೋದಕ್ಕೆ, ಏನು ಧರ್ಮಸ್ಥಳಕ್ಕೆ ಧರ್ಮಾಧಿಕಾರಿ ಆಗಬೇಕು ಅಂದ್ಬಿಟ್ಟು ಮಾಡ್ತಾ ಇರುವಂಥದ್ದು ಇದು, ಅವ್ರಿಗೆ ಬೆಂಬಲ ಕೊಡಬೇಡಿ ಅಂತ ಹೇಳಿ ಜೀತು ದರ್ಶನ್ ಹೇಳಿರ್ತಾರೆ. ಸಿ ಎಲ್ಲಾರ್ನೂ ಇವರು ಸಂತೋಷ್ ರಾವೇ ಆರೋಪಿ ಅಂತ ಹೇಳಿ ಅವ್ರನ್ನ ನಂಬಿಸ್ಬೋದು ಅನ್ನೋಷ್ಟು ಬುದ್ಧಿವಂತ ಅಂದ್ಕೊಂಡಿದ್ದಾನೆ ವಸಂತ್ ಗಿಳಿಯಾರ್. ಆದರೆ ನಾವು ನಂಬೋರಲ್ಲ. ಅವ್ರು ಏನು ಹೇಳ್ತಾರೋ ಕೇಳ್ಕೊಂಡು ಅದಕ್ಕೆ ತಿರುಗಿಸಿ ಉತ್ತರ ಕೊಡುವಂಥ ಶಕ್ತಿ ನಮಗಿದೆ. ಅವ್ರ ಪ್ಲ್ಯಾನ್ ಏನು, ಯಾರ್ಯಾರು ಇದ್ರಲ್ಲಿ ಮುಂದಾಲತ್ವ ವಹಿಸಿರ್ತಾರೆ, ಯಾರು ಧ್ವನಿ ಎತ್ತಿ ಮಾತಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಮಟ್ಟ ಹಾಕುವಂಥ ಕೆಲಸಕ್ಕೆ ಮಾತಾಡುವಂಥದ್ದು ಗಿಳಿಯಾರ್. ಅದಕ್ಕೆ ನಾವು ಬಗ್ಗುವಂಥವ್ರು ಅಲ್ಲ. ಅದು ಬಿಟ್ಟರೆ ಬೇರೆ ಏನು ವಿಚಾರ ಇಲ್ಲ ಅಲ್ಲಿ. ಅವ್ರಿಗೆ ಬೇಕಾಗಿರೋದು ಸೌಜನ್ಯ ವಿಚಾರದ್ದು ನಿಲ್ಲಿಸ್ಬೇಕು. ಸೊ ಯಾರು ಧ್ವನಿ ಎತ್ತುತ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡುವಂಥ ಕೆಲಸ. ಸತ್ಯಕ್ಕೆ ಭಯ ಇಲ್ಲ, ಸುಳ್ಳು ಭಯ ಪಡುತ್ತೆ. ಆ ಸುಳ್ಳು ನಿಮಗೆ ಗೊತ್ತಿರೋದಕ್ಕೆ ನೀವೇನು ಹೇಳ್ಕೊಂಡು ತಿರುಗ್ಲಾಡ್ತಾ ಇದ್ದೀರಾ, ಪ್ರಚಾರ ಕೊಡ್ತಾ ಇದ್ದೀರಾ ಅನ್ನೋದು ನಿಮಗೆ ಭಯ ಇರೋದಕ್ಕೆ ಎಲ್ಲರಿಗೂ ದುಡ್ಡು ಕೊಟ್ಟು ಕಮಿಟ್ ಆಗಿ ಎಲ್ಲರನ್ನೂ ನಿಮ್ಮ ಕಡೆ ಎಳ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀರಾ. ಇದಾಗಲೇ Sameer video part one video viral ಆಗಿದ್ದು ಎಷ್ಟು ಬೇಗ ಮಿಲಿಯನ್ಸ್ ಗಟ್ಟಲೆ ರೀಚ್ ಆಯಿತು, ಅದನ್ನು ಯಾಕೆ ಬ್ಲಾಕ್ ಮಾಡಿದ್ರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಸತ್ಯ ಸದ್ದು ಮಾಡುವಾಗ ಈ ಸುಳ್ಳು ಅಪಪ್ರಚಾರಗಳು ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ಆ ಸತ್ಯನೇ ಮುಚ್ಚಾಕಬೇಕು ಅಂತ ಹೇಳಿ ಸಮೀರ್ ಅವರ ವಿಡಿಯೋನ ಬ್ಲಾಕ್ ಮಾಡಿ ಡಿಲೀಟ್ ಮಾಡಿಸಿದ್ದಾರೆ. ಸಮೀರ್ ಅವರು ಒಂದೇ ಅಲ್ಲ, ನನ್ನ ಫೇಸ್ಬುಕ್ ಪೇಜು ಈಗ ಇದು ಐದನೇ ಪೇಜ್ ಅನಿಸುತ್ತೆ. ಅನೇಕ ಬಾರಿ ನಾನು ಯಾವಾಗೆಲ್ಲ ಸೌಜನ್ಯ ವಿಚಾರ, ಧರ್ಮಸ್ಥಳದ ವಿಚಾರ, ಧರ್ಮಾಧಿಕಾರಿ ವಿಚಾರ ಮಾತಾಡಿದ್ದೀನಿ, ಆಗೆಲ್ಲ ನನ್ನ ಪೇಜ್ಗೆ ಕಾಪಿರೈಟ್ ಹಾಕಿ ಸ್ಟ್ರೈಕ್ ಮಾಡಿ ನನಗೊಬ್ಬರಿಗೆ ಅಲ್ಲ ಪ್ರತಿಯೊಬ್ಬರಿಗೂ ಈ ಅನುಭವ ಆಗ್ತಾ ಇದೆ ಅಂದ್ಕೊಳ್ತೀನಿ. ಹಾಗೆ ಸತ್ಯವನ್ನು ಮಾತಾಡೋರು, ಒಬ್ಬ ಅಧಿಕಾರಿ, ಧರ್ಮದ ಅಧಿಕಾರಿ ಪಟ್ಟ ತಗೊಂಡಿರುವಂಥವ್ರು ನಮ್ಮ ಕ್ಷೇತ್ರದಲ್ಲಿ ಏನೋ ಒಂದು ಅನ್ಯಾಯ ಆಗ್ತಾ ಇದೆ ಅಂದಾಗ ಹೊರಗಡೆ ಬರಬೇಕಾಗಿತ್ತು ಹೊರತು ಎಲ್ಲರ ಮೇಲೆ ಇಂಜೆಕ್ಷನ್ ಆರ್ಡರ್ ಸ್ಟೇ ತರುವಂಥದ್ದು, ನನ್ನ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ, ನನಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಅಂತ ಹೇಳಿ ಯಾರೂ ಸ್ಟೇ ತಗೊಳ್ಳೋದಿಲ್ಲ. ಎಲ್ಲರನ್ನು ಒಗ್ಗೂಡಿಸಿ ಒಗ್ಗಟ್ಟಿಂದ ತಗೊಂಡೋಗಿದ್ರೆ ಅದೇ ಕ್ಷೇತ್ರದ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ಇವತ್ತು ಇಷ್ಟೆಲ್ಲ ದೊಡ್ಡ ರಾದಾಂತ ಆಗ್ತಾ ಇರಲಿಲ್ಲ. ಇಷ್ಟೊತ್ತು ಯಾವಾಗೋ ನಮ್ಮ ಸೌಜನ್ಯಳಿಗೆ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗ್ತಾ ಇತ್ತು. ಬಟ್ ಆ ಹೆಣ್ಮಗು ಇವತ್ತಿಗೂ ನ್ಯಾಯಕ್ಕೆ ಓಡಾಡ್ತಾ ಇದೆ. ನಾನು ಎಲ್ಲ ಜನರನ್ನು ಮನವಿ ಮಾಡ್ಕೊಳ್ಳೋದು, ಸರ್ಕಾರಕ್ಕೆ ಮನವಿ ಮಾಡಬೇಕು. ಏನೊಂದು ಹೈಕೋರ್ಟ್ ಆರ್ಡರಲ್ಲಿದೆ ಅರಿಂಗ್ ಅಫಿಷಿಯಲ್ಸ್ನ ತನಿಖೆ ಮಾಡಿ ಅಂತ ಹೇಳಿ ಪ್ರತಿ ಒಬ್ರಿಗೂ ತನಿಖೆ ಆಗಬೇಕು. ಸಂತೋಷ್ ರಾವೇ ನಿಜವಾದ ಆರೋಪಿ ಆಗಿದ್ರೂ ಸರಿ, ಎಲ್ಲರಿಗೂ ತನಿಖೆ ಆಗಲಿ. ಬಟ್ ಇದು ಸಿಂಗಲ್ ಪರ್ಸನ್ ರೇಪ್ ಮಾಡಿರೋವಂಥದ್ದಲ್ಲ, ಇದು ಗ್ಯಾಂಗ್ ರೇಪ್. ನೀವು ಏನೇ ಅಪಪ್ರಚಾರ ಮಾಡಿದ್ರೂ ನಿಮ್ಮ ತಂಡ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಯಾರೂ ಅವ್ರು ಕೊಡುವಂಥ ದುಡ್ಡಿಗೆ ಆಮಿಷಕ್ಕೆ ಒಳಗಾಗದೆ ಸೌಜನ್ಯಳ ನ್ಯಾಯಕ್ಕೋಸ್ಕರ ಮಾತ್ರ ನಿಷ್ಠಾವಂತರು. ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ರೆ ಧ್ವನಿ ಎತ್ತಿ.